Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಿಯತ್ತೆ ಇಲ್ಲದೆ ಇರೋ ನಾಲಾಯಕ್ ಟರ್ಕಿ ಭಾರತದ ಸಹಾಯವನ್ನು ಮರೆತು ಪಾಕಿಸ್ತಾನದ ಬೆಂಬಲಕ್ಕೆ ನಿಂತಿದೆ. ಬೆಂಬಲ ಅಂದರೆ ಹಿಂದೆ ನಿಂತು ಸಪೋರ್ಟ್ ಮಾಡೋದು ಅಷ್ಟೇ ಅಲ್ಲ, ಈಗಾಗಲೇ ತನ್ನ ಯುದ್ಧ ವಿಮಾನಗಳನ್ನು, ಆಯುಧಗಳನ್ನು ಪಾಕಿಸ್ತಾನಕ್ಕೆ ಕಳಿಸಿದೆ. ಟರ್ಕಿಯ ಅತ್ಯಾಧುನಿಕ ಆಯುಧಗಳನ್ನು ಪಾಕಿಸ್ತಾನದ ಭಿಕ್ಷುಕರಿಗೆ ಬಳಸೋಕಿಲ್ಲಿಂದ ಬರುತ್ತೆ. ಹೀಗಾಗಿ ಟರ್ಕಿಯ ಸೈನಿಕರೇ ಯುದ್ಧದಲ್ಲಿ ವಿಮಾನಗಳನ್ನು, ಆಯುಧಗಳನ್ನು ಬಳಸಬೇಕು. ಇದರ ಅರ್ಥ ಟರ್ಕಿಯು ನೇರವಾಗಿ ಭಾರತದ ವಿರುದ್ಧ ಯುದ್ಧಕ್ಕೆ ಬರ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ನಾವೆಲ್ಲರೂ ಇಲ್ಲಿ ಗಮನಿಸಲೇಬೇಕಾದ ಒಂದು ವಿಷಯ ಇದೆ. ಅದೇನು ಅಂದರೆ, ಈ ಟರ್ಕಿ ಪಾಕಿಸ್ತಾನದಲ್ಲಿ ತನ್ನ ಯುದ್ಧ ವಿಮಾನಗಳನ್ನು, ಅತ್ಯಾಧುನಿಕ ಆಯುಧಗಳನ್ನು ಲ್ಯಾಂಡ್ ಮಾಡಿದ ತಕ್ಷಣ ಭಾರತ ನಡುಗ್ಬಿಡುತ್ತೆ, ಹೆದರ್ಕೊಂಡು ಓಡೋಗುತ್ತೆ ಅನ್ನೋ ಭ್ರಮೆನಲ್ಲಿ ತೇಟ್ ಪಾಕಿಸ್ತಾನದ ರೀತಿಯಲ್ಲೇ ಶೋಗಳನ್ನು ಕೊಡ್ತಾ ಇದೆ. ಆದರೆ ಪಾಪ ಈ ಟರ್ಕಿಗೆ ಭೂಕಂಪ ಆದಮೇಲೆ ಇತಿಹಾಸ ಮರ್ತೋಗಿದೆ ಅಂತ ಅನ್ಸುತ್ತೆ. ಅದನ್ನು ನೆನಪು ಮಾಡೋಣ. ಭಾರತದ ವಿರುದ್ಧ ನಾಲಾಯಕ್ ಟರ್ಕಿ ಅಲ್ಲ, ಅವರ ಅಪ್ಪ ಅಮೇರಿಕಾ ಬಂದರೂ ಏನು ಮಾಡೋಕ್ಕೂ ಆಗಲ್ಲ ಅಂತ ನಮ್ಮ ಇತಿಹಾಸನೇ ಹೇಳುತ್ತೆ. ಫ್ರೆಂಡ್ಸ್, ಇವತ್ತು ಪಾಕಿಸ್ತಾನ್ಗೆ ಬಂದು ಇಷ್ಟೆಲ್ಲ ಶೋಗಳನ್ನು ಕೊಡ್ತಾ ಇರೋ ಟರ್ಕಿ ಅವತ್ತು ಪಾಕಿಸ್ತಾನದ ಪರವಾಗಿ ಭಾರತದ ವಿರುದ್ಧವಾಗಿ ಯುದ್ಧ ಮಾಡೋದಕ್ಕೆ ಅಂತ ಬಂದು ಜೀವ ಉಳಿದ್ರೆ ಸಾಕು, ಬುರ್ಕಾನೋ ಟೋಪಿನೋ ಮಾರ್ಕೊಂಡು ಜೀವನ ಮಾಡ್ಬೋದು, ಭಾರತದ ವಿರುದ್ಧ ಯುದ್ಧ ಮಾತ್ರ ಬೇಡಪ್ಪ ಅಂತ ಓಡಿ ಹೋಗಿತ್ತು. ನೀವು ಈ ಪಿಕ್ಚರನ್ನು ನೋಡಿದ್ರೇ ಗೊತ್ತಾಗುತ್ತೆ 1971ರ ಸಮಯದಲ್ಲಿ ಏನೆಲ್ಲ ಆಯಿತು. ಬರೋಬ್ಬರಿ 9ಕ್ಕೂ ಅಧಿಕ ಬಲಿಷ್ಠ ರಾಷ್ಟ್ರಗಳು ಭಾರತದ ಮೇಲೆ ನೇರವಾಗಿ ಯುದ್ಧ ಮಾಡೋದಕ್ಕೆ ಅಂತ ಬಂದ್ವು. ಪಾಕಿಸ್ತಾನ ಏನು ಬಲಿಷ್ಠ ರಾಷ್ಟ್ರ ಅಲ್ಲ, ಪಾಕಿಸ್ತಾನವನ್ನ ಬೆಂಬಲಿಸಿ ಭಾರತದ ಮೇಲೆ ನೇರವಾಗಿ ಯುದ್ಧ ಮಾಡೋದಕ್ಕೆ ಬಂದ್ವು. ಆ ರಣರೋಚಕ ಇತಿಹಾಸವನ್ನ ಭಾರತ ಯಾವ ರೀತಿ ಪಾಕಿಸ್ತಾನವನ್ನ ಅಮೇರಿಕಾ, ಬ್ರಿಟನ್, ಫ್ರಾನ್ಸ್, ಚೀನಾ ಹಾಗೆ ಈ ತುರ್ಕಿ ಅಂದರೆ ಈ ಟರ್ಕಿ ದೇಶವನ್ನು ಯಾವ ರೀತಿ ಎದುರಿಸ್ತು ಅನ್ನೋ ರಣರೋಚಕ ಇತಿಹಾಸವನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮೊದಲನೆಯದ್ದು ಕುತಂತ್ರಿ ನರಿಬುದ್ಧಿಯ ಅಮೇರಿಕಾ. 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಅಮೇರಿಕಾ ಸಂಯುಕ್ತ ಸಂಸ್ಥಾನವು ಪಾಕಿಸ್ತಾನಕ್ಕೆ ವಿವಿಧ ರೀತಿಯ ಸಹಾಯ ಮತ್ತು ಬೆಂಬಲವನ್ನು ನೀಡಿತು. ಅಮೆರಿಕದ ಅಧ್ಯಕ್ಷ ರಿಚರ್ಡ್ ನಿಕ್ಸಾನ್ ಪಾಕಿಸ್ತಾನದ ಮಿಲಿಟರಿ ಆಡಳಿತವನ್ನ ಬಹಿರಂಗವಾಗಿ ಬೆಂಬಲಿಸಿದ್ದ. ಯಾವಾಗಲೂ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅನ್ನೋ ಅಮೆರಿಕ ಅವತ್ತು ಮಿಲಿಟರಿ ಆಳ್ವಿಕೆ ಒಂದು ರೀತಿಯಲ್ಲಿ ಡಿಕ್ಟೇಟರ್ಶಿಪ್ ಅನ್ನ ಬೆಂಬಲಿಸಿತ್ತು. ಭಾರತವು ಪೂರ್ವ ಪಾಕಿಸ್ತಾನದಲ್ಲಿ ಅಂದರೆ ಈಗಿನ ಬಾಂಗ್ಲಾದೇಶದ ಮೇಲೆ ಹಸ್ತಕ್ಷೇಪವನ್ನ ಮಾಡ್ತಾ ಇದೆ ಎಂದು ಆರೋಪಿಸಿತ್ತು ಮತ್ತು ಯುದ್ಧವನ್ನ ನಿಲ್ಲಿಸುವಂತೆ ಭಾರತಕ್ಕೆ ಎಚ್ಚರಿಕೆಯನ್ನು ಕೂಡ ನೀಡಿತ್ತು. ಅಮೆರಿಕವು ಪಾಕಿಸ್ತಾನಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಮಿಲಿಟರಿ ಸಲಕರಣೆಗಳು, ಆಯುಧಗಳನ್ನ ಪೂರೈಸೋದನ್ನ ಮುಂದುವರಿಸಿತ್ತು. ನಂತರ ಪ್ರಜಾಪ್ರಭುತ್ವ ರಾಷ್ಟ್ರ ಅಮೆರಿಕ ಮಿಲಿಟರಿ ಆಳ್ವಿಕೆ ಇರೋ ಪಾಕಿಸ್ತಾನಕ್ಕೆ ಬೆಂಬಲವನ್ನ ನೀಡ್ತಾ ಇದೆ ಅನ್ನೋ ವಿಚಾರ ಅಮೆರಿಕಾದ ಜನರಿಗೆ, ಪ್ರಪಂಚಕ್ಕೆ ಗೊತ್ತಾದ್ಮೇಲೆ ನೇರವಾಗಿ ಮಿಲಿಟರಿ ನೆರವನ್ನು ಸ್ಥಗಿತಗೊಳಿಸಿ ನಂತರ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನಕ್ಕೆ ರವಾನಿಸಿತ್ತು. ಭಾರತದ ಮೇಲೆ ನೇರವಾಗಿ ಯುದ್ಧ ಮಾಡಲು ಪಾಕಿಸ್ತಾನಕ್ಕೆ ಬೆಂಬಲವನ್ನು ಸೂಚಿಸಲು ಅಮೆರಿಕವು ತನ್ನ 7ನೇ ನೌಕಾಪಡೆಯನ್ನು ಬಂಗಾಳ ಕೊಲ್ಲಿಗೆ ಕಳುಹಿಸಿತ್ತು. USS enterprises ಎಂಬ ಬೃಹತ್ ವಿಮಾನವಾಹಕ ನೌಕೆ ಅಂದರೆ ಏರ್ಕ್ರಾಫ್ಟ್ ಕ್ಯಾರಿಯರ್ ನೇತೃತ್ವದಲ್ಲಿ ಆ ಪಡೆ ಆಗಮಿಸಿತ್ತು. ಭಾರತದ ಮೇಲೆ ನೇರವಾಗಿ ಯುದ್ಧವನ್ನು ಮಾಡೋದಕ್ಕೆ ಅಂತಾನೆ ಅಮೆರಿಕ ತನ್ನ ಸೇನೆಯನ್ನ ಕಳುಹಿಸಿತ್ತು. ನಂತರ ಅಮೆರಿಕ ಹೇಗೆ ತನ್ನ ಸೈನಿಕರನ್ನ ಆಯುಧಗಳನ್ನ ಬಾಚಿಕೊಂಡು ಓಡೋಯ್ತು ಅಂತ ಮುಂದೆ ಹೇಳ್ತೀವಿ. ಅಮೆರಿಕವು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಪಾಕಿಸ್ತಾನವನ್ನ ಬೆಂಬಲಿಸಿತ್ತು ಮತ್ತು ಭಾರತದ ವಿರುದ್ಧ ನಿರ್ಣಯಗಳನ್ನು ಮಂಡಿಸಲು ಪ್ರಯತ್ನಿಸಿತ್ತು. ಯುದ್ಧದ ಮೊದಲು ಮತ್ತು ಯುದ್ಧದ ಆರಂಭಿಕ ಹಂತಗಳಲ್ಲಿ ಅಮೆರಿಕವು ಪಾಕಿಸ್ತಾನಕ್ಕೆ ಆರ್ಥಿಕ ನೆರವನ್ನು ನೀಡಿತ್ತು. ಅಮೆರಿಕದ ಈ ಬೆಂಬಲವು ಪಾಕಿಸ್ತಾನಕ್ಕೆ ರಾಜಕೀಯ ಮತ್ತು ಮಾನಸಿಕ ಸ್ಥೈರ್ಯವನ್ನು ನೀಡಿತ್ತು. ಇನ್ನು ಸೌದಿ ಅರೇಬಿಯಾವು ಪಾಕಿಸ್ತಾನಕ್ಕೆ ಪ್ರಮುಖವಾಗಿ ರಾಜಕೀಯ ಮತ್ತು ಆರ್ಥಿಕ ಬೆಂಬಲವನ್ನು ನೀಡಿತ್ತು, ಮಿಲಿಟರಿ ನೆರವನ್ನು ಕೂಡ ನೀಡಿತ್ತು. ಅಂದರೆ ಒಟ್ಟಾರೆಯಾಗಿ ಸೌದಿ ಅರೇಬಿಯಾದ ಬೆಂಬಲವು ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಸ್ಥೈರ್ಯವನ್ನು ನೀಡಿತ್ತು. ಸೌದಿ ಅರೇಬಿಯಾವು ಭಾರತದ ಕ್ರಮವನ್ನು ಖಂಡಿಸಿತ್ತು ಮತ್ತು ಎಲ್ಲ ಅಂತಾರಾಷ್ಟ್ರೀಯ ಒಪ್ಪಂದಗಳು ಮತ್ತು ಮಾನವ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಎಂದು ಹೇಳಿತ್ತು. ಭಾರತವು ಪಾಕಿಸ್ತಾನವನ್ನು ವಿಭಜಿಸಲು ಮತ್ತು ಅದರ ಇಸ್ಲಾಮಿಕ್ ಸಿದ್ಧಾಂತಗಳನ್ನು ಕಳಂಕಗೊಳಿಸಲು ಬಯಸುತ್ತಿದೆ ಎಂದು ಆರೋಪಿಸಿತ್ತು. ನೋಡಿ, ಮೊನ್ನೆಯ ವಿಡಿಯೋದಲ್ಲೂ ಕೂಡ ನಾವು ಇದನ್ನೇ ಹೇಳಿದ್ವಿ. ಇಸ್ಲಾಮನ್ನು ಫಾಲೋ ಮಾಡೋರಿಗೆ, ಮುಸ್ಲಿಮರಿಗೆ ಇಸ್ಲಾಂ ಒಂದೇ ಮ್ಯಾಟ್ರ್ ಆಗೋದು. ಅದನ್ನು ಹೊರತುಪಡಿಸಿ ಅವ್ರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರಿಗೆ ಇಸ್ಲಾಂ ಮಾತ್ರ ಮುಖ್ಯ. ಇಲ್ಲಿ ಸೌದಿ ಅರೇಬಿಯಾದ ಕಣ್ಣಿಗೆ ಭಾರತ ಇಸ್ಲಾಂ ಸಿದ್ಧಾಂತವನ್ನು ಮುರಿತಾ ಇದೆ ಅನ್ನೋದು ಕಾಣಿಸ್ತಾ ಇತ್ತು. ಆದರೆ ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನದ ಸೈನಿಕರ ದೌರ್ಜನ್ಯ, ಮುಸ್ಲಿಂ ಮಹಿಳೆಯರ ಮೇಲೆ ನಡೆದ ಲೈಂಗಿಕ ಕಿರುಕುಳಗಳು ಕಾಣಿಸ್ತಾ ಇರಲಿಲ್ಲ. ಅದೆಷ್ಟೋ ಲಕ್ಷಾಂತರ ಬಾಂಗ್ಲಾದೇಶದ ಮುಸ್ಲಿಂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತು. ಇದ್ಯಾವುದು ಸೌದಿ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಕಾಣಿಸಿದ್ದು ಇಸ್ಲಾಂ ಒಂದೇ. ಕೆಲವು ವರದಿಗಳ ಪ್ರಕಾರ ಸೌದಿ ಅರೇಬಿಯಾವು ಪಾಕಿಸ್ತಾನಕ್ಕೆ ಕೆಲವು ಶಸ್ತ್ರಾಸ್ತ್ರಗಳು, ಆಯುಧಗಳನ್ನು ವರ್ಗಾಯಿಸಿತ್ತು. ಇದರಲ್ಲಿ ಸುಮಾರು 75 ವಿಮಾನಗಳನ್ನು ನೀಡಲಾಗಿತ್ತು ಎನ್ನಲಾಗುತ್ತೆ. ಯುದ್ಧದ ನಂತರವೂ ಸೌದಿ ಅರೇಬಿಯಾವು ಪಾಕಿಸ್ತಾನಕ್ಕೆ ಆರ್ಥಿಕ ನೆರವನ್ನು ನೀಡಿತು. 1977ರ ವೇಳೆಗೆ ಸುಮಾರು $1 ಮಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ಸಹಾಯ ನೀಡಿತು. ಸೌದಿ ಇಷ್ಟು ಚೆನ್ನಾಗಿ ದುಡ್ಡು ಕೊಡುತ್ತೆ ಅಂತಾನೆ ಇವತ್ತು ಪಾಕಿಸ್ತಾನದ ಭಿಕ್ಷುಕರು ಸೌದಿ ತುಂಬ ತುಂಬಿರೋದು. ಸೌದಿ ಅರೇಬಿಯಾವು ವಿಶ್ವಸಂಸ್ಥೆಯ ವೇದಿಕೆಗಳಲ್ಲಿ ಪಾಕಿಸ್ತಾನದ ನಿಲುವುಗಳನ್ನು ಬೆಂಬಲಿಸಿತು. ಯುದ್ಧದ ನಂತರ ಸೌದಿ ಅರೇಬಿಯಾವು ಪಾಕಿಸ್ತಾನದ ಯುದ್ಧ ಕೈದಿಗಳನ್ನು ಬಿಡುಗಡೆ ಮಾಡುವಂತೆ ನಿರಂತರವಾಗಿ ಒತ್ತಾಯಿಸಿತು. ಅಮೆರಿಕ, ಸೌದಿ ಅರೇಬಿಯಾ ರೀತಿಯಲ್ಲೇ China, Turkey, Britain, France, Indonesia ಹೀಗೆ ಅನೇಕ ದೇಶಗಳು ಪಾಕಿಸ್ತಾನಕ್ಕೆ ಆಯುಧಗಳನ್ನು ನೀಡಿದ್ವು. ಪಾಕಿಸ್ತಾನದ ಪರವಾಗಿ, ಭಾರತದ ವಿರುದ್ಧವಾಗಿ ನೇರವಾಗಿ ಯುದ್ಧವನ್ನು ಮಾಡೋದಕ್ಕೆ ಬಂದ್ವು. ಅವತ್ತು ಭಾರತ ಸ್ವಲ್ಪ ಹೆದರ್ಕೊಂಡು ಯುದ್ಧದಿಂದ ಹಿಂದೆ ಸರಿದಿದ್ರೆ ಇವತ್ತು ನಮ್ಮ ದೇಶ ಯಾವ ರೀತಿ ಇರ್ತಿತ್ತು ಅಂತ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವತ್ತು ಭಾರತ ಇವರನ್ನೆಲ್ಲ ಹೇಗೆ ಹೊಡೆದು ಓಡಿಸ್ತು ಅಂದರೆ ರಷ್ಯಾದ ಸಹಾಯದಿಂದ. ಹೌದು ಫ್ರೆಂಡ್ಸ್, ಭಾರತದ ಮಿತ್ರ 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ರಷ್ಯಾ ಆಗಿನ ಸೋವಿಯತ್ ಒಕ್ಕೂಟ ಭಾರತಕ್ಕೆ ನಿರ್ಣಾಯಕ ಸಹಾಯ ಮತ್ತು ಬೆಂಬಲವನ್ನು ನೀಡಿತು. ಸೋವಿಯತ್ ಒಕ್ಕೂಟವು ಭಾರತದ ಕ್ರಮಗಳನ್ನು ಬಲವಾಗಿ ಬೆಂಬಲಿಸಿತು ಮತ್ತು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತದ ಪರವಾಗಿ ತನ್ನ ವೀಟೋ ಅಧಿಕಾರವನ್ನು 3 ಬಾರಿ ಚಲಾಯಿಸಿತು. ಇದು ಅಮೆರಿಕ ಮತ್ತು ಇತರ ಪಾಶ್ಚಿಮಾತ್ಯ ರಾಷ್ಟ್ರಗಳು ಭಾರತದ ವಿರುದ್ಧ ಯಾವುದೇ ನಿರ್ಣಯಗಳನ್ನು ಅಂಗೀಕರಿಸುವುದನ್ನು ತಡೀತು. ಅಮೆರಿಕವು ಪಾಕಿಸ್ತಾನಕ್ಕೆ ತನ್ನ 7ನೇ ನೌಕಾಪಡೆಯನ್ನ ಬಂಗಾಳ ಕೊಲ್ಲಿಗೆ ಕಳುಹಿಸಿ ಭಾರತದ ಮೇಲೆ ನೇರವಾಗಿ ಯುದ್ಧವನ್ನು ಮಾಡಲು ಪ್ರಯತ್ನಿಸಿದಾಗ ಸೋವಿಯತ್ ಒಕ್ಕೂಟವು ತನ್ನ ನೌಕಾಪಡೆಯನ್ನು ಕಳುಹಿಸಿ ಅಮೆರಿಕದ ಹಸ್ತಕ್ಷೇಪವನ್ನು ತಡೀತು. ಇದು ಭಾರತಕ್ಕೆ ನಿರ್ಣಾಯಕ ರಕ್ಷಣಾತ್ಮಕ ಬೆಂಬಲವನ್ನು ನೀಡಿತು. ಹೌದು ಫ್ರೆಂಡ್ಸ್, ಅಮೆರಿಕವು ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡೋದನ್ನು ಖಂಡಿಸಿ ಸೋವಿಯತ್ ಒಕ್ಕೂಟವು ಭಾರತದ ಬೆಂಬಲಕ್ಕೆ ಧಾವಿಸಿತು. ಅಮೆರಿಕಾಗೆ ಸ್ಪಷ್ಟವಾದ ಎಚ್ಚರಿಕೆಯನ್ನು ನೀಡಿತು. ಈ ಎಚ್ಚರಿಕೆಯು ಅಮೆರಿಕಾದ 7ನೇ ನೌಕಾಪಡೆಯು ಬಂಗಾಳಕೊಲ್ಲಿಗೆ ಆಗಮಿಸಿದಾಗ ನಿರ್ಣಾಯಕವಾಗಿತ್ತು. ಸೋವಿಯತ್ ಒಕ್ಕೂಟವು ತನ್ನ ನೌಕಾಪಡೆಯನ್ನ ಹಿಂದೂ ಮಹಾಸಾಗರಕ್ಕೆ ಕಳುಹಿಸಿತು. ಈ ನೌಕಾಪಡೆಯಲ್ಲಿ ಕ್ಷಿಪಣಿಗಳನ್ನು ಹೊಂದಿದ್ದ ಯುದ್ಧ ನೌಕೆಗಳು ಮತ್ತು ಜಲಾಂತರ್ಗಾಮಿ ನೌಕೆಗಳು ಅಂದರೆ ಸಬ್ಮರೀನ್ಗಳು ಕೂಡ ಸೇರಿದ್ವು. ಅಮೆರಿಕಾದ 7ನೇ ನೌಕಾಪಡೆಯು ಭಾರತದ ಕಡೆಗೆ ಯಾವುದೇ ಆಕ್ರಮಣಕಾರಿ ಕ್ರಮವನ್ನು ಕೈಗೊಂಡ್ರೆ ಸೋವಿಯತ್ ನೌಕಾಪಡೆಯು ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡಲು ಸಿದ್ಧವಾಗಿದೆ ಎಂಬ ಸ್ಪಷ್ಟ ಸಂದೇಶವನ್ನು ಸೋವಿಯತ್ ಪಡೆಯು ಅಮೆರಿಕಾಗೆ ರವಾನಿಸಿತು. ಸೋವಿಯತ್ ಒಕ್ಕೂಟವು ಅಮೆರಿಕಾಗೆ ತೀವ್ರ ಸ್ವರೂಪದ ರಾಜತಾಂತ್ರಿಕ ಸಂದೇಶಗಳನ್ನು ಕಳುಹಿಸಿತು. ಭಾರತದೊಂದಿಗೆ ತನ್ನ ಮೈತ್ರಿಯನ್ನು ಒತ್ತಿ ಹೇಳಿತು ಮತ್ತು ಈ ಪ್ರದೇಶದಲ್ಲಿ ಅಮೆರಿಕದ ಹಸ್ತಕ್ಷೇಪವನ್ನು ಸಹಿಸೋದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿತು. ಭಾರತದ ಬೆಂಬಲಕ್ಕೆ ರಷ್ಯಾ ಬರ್ತಿದೆ ಅನ್ನೋ ಸುದ್ದಿ ಕೇಳಿನೇ ಅಮೆರಿಕಾದ ಜಂಗಾಬಲವೇ ಕುಸಿದು ಹೋಗಿತ್ತು. ನಂತರ ರಷ್ಯಾ ಅಮೆರಿಕಾಗೆ ನೇರವಾಗಿ ವಾರ್ನಿಂಗ್ ಮಾಡಿದ ಮೇಲೆ ಅಮೆರಿಕ ಹಾಗೂ ತನ್ನ ಮಿತ್ರ ರಾಷ್ಟ್ರಗಳು ಎದ್ನೋ ಬಿದ್ನೋ ಅಂತ ಹೊಡೋದಕ್ಕೆ ಶುರು ಮಾಡಿದ್ರು. ಈ ರೀತಿ ಹೊಡೋದ್ರಲ್ಲಿ ಇವತ್ತು ಶೋ ಕೊಡ್ತಾ ಇರೋ ಟರ್ಕಿ ಕೂಡ ಇತ್ತು ಅನ್ನೋದು ನಾವು ಗಮನಿಸಲೇಬೇಕು. ಪಾಕಿಸ್ತಾನದ ಮಿತ್ರ ರಾಷ್ಟ್ರವಾಗಿದ್ದ ಚೀನಾವು ಭಾರತದ ವಿರುದ್ಧ ಎರಡನೇ ರಂಗವನ್ನು ತೆರೆಯಲು ಬೆದರಿಕೆಯನ್ನ ಹಾಕಿತ್ತು. ಸೋವಿಯತ್ ಒಕ್ಕೂಟವು ಚೀನಾಗೂ ಎಚ್ಚರಿಕೆಯನ್ನ ನೀಡಿತು. ಯುದ್ಧದಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪವನ್ನ ಮಾಡದಂತೆ ಸ್ಪಷ್ಟವಾಗಿ ತಿಳಿಸಿತು. ರಷ್ಯಾದ ಈ ದಿಟ್ಟ ಕ್ರಮ ಮತ್ತು ಸ್ಪಷ್ಟ ಎಚ್ಚರಿಕೆಯು ಅಮೆರಿಕಾದ 7ನೇ ನೌಕಾಪಡೆಯನ್ನ ಹಿಮ್ಮೆಟ್ಟುವಂತೆ ಮಾಡಿತು ಮತ್ತು ಭಾರತದ ವಿರುದ್ಧ ನೇರ ಮಿಲಿಟರಿ ಹಸ್ತಕ್ಷೇಪ ಮಾಡುವ ಅಮೆರಿಕಾದ ಯೋಜನೆ ವಿಫಲವಾಯಿತು. ಸೋವಿಯತ್ ಒಕ್ಕೂಟದ ಈ ಸಹಾಯವು 1971ರ ಯುದ್ಧದಲ್ಲಿ ಭಾರತದ ವಿಜಯಕ್ಕೆ ಬಹಳ ಮಹತ್ವದ್ದಾಗಿತ್ತು. ಸೋವಿಯತ್ ಒಕ್ಕೂಟವು ಭಾರತಕ್ಕೆ ಅಗತ್ಯವಾದ ಶಸ್ತ್ರಾಸ್ತ್ರಗಳು ಮತ್ತು ಮಿಲಿಟರಿ ಸಲಕರಣೆಗಳನ್ನು ನಿರಂತರವಾಗಿ ಪೂರೈಸ್ತಾ ಇತ್ತು. ಇದು ಭಾರತದ ಮಿಲಿಟರಿ ಸಾಮರ್ಥ್ಯವನ್ನು ಬಲಪಡಿಸಿತು. ಆಗಸ್ಟ್ 9, 1971ರಂದು ಭಾರತ ಮತ್ತು ಸೋವಿಯತ್ ಒಕ್ಕೂಟವು ಈ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದು ಉಭಯ ದೇಶಗಳ ನಡುವಿನ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಮತ್ತಷ್ಟು ಬಲಪಡಿಸಿತು ಮತ್ತು ಯುದ್ಧದ ಸಮಯದಲ್ಲಿ ಭಾರತಕ್ಕೆ ಬಲವಾದ ರಾಜಕೀಯ ಮತ್ತು ರಾಜತಾಂತ್ರಿಕ ಬೆಂಬಲವನ್ನು ನೀಡಿತು. ಹೀಗೆ 1971ರ ಯುದ್ಧದಲ್ಲಿ ಸೋವಿಯತ್ ಒಕ್ಕೂಟವು ಭಾರತಕ್ಕೆ ಬಹುಮುಖಿ ಸಹಾಯವನ್ನು ನೀಡಿತು. ಇದು ಭಾರತದ ವಿಜಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು. ಅಮೆರಿಕ ಮತ್ತು ಇತರ ದೇಶಗಳ ಬೆಂಬಲದ ಹೊರತಾಗಿಯೂ ಪಾಕಿಸ್ತಾನವು ಸೋಲಲು ಮತ್ತು ಬಾಂಗ್ಲಾದೇಶವು ಸ್ವತಂತ್ರ ರಾಷ್ಟ್ರವಾಗಿ ಹೊರಹೊಮ್ಮಲು ಇದು ಪ್ರಮುಖ ಕಾರಣವಾಯಿತು. ಇನ್ನು ಈಗ ಇಡೀ ಪ್ರಪಂಚವೇ ಭಾರತದಲ್ಲಾಗಿರೋ ದಾಳಿಯನ್ನ ಖಂಡಿಸ್ತಾ ಇದೆ. ಸ್ವತಃ ವಿಶ್ವಸಂಸ್ಥೆಯೇ ಇದನ್ನ ಖಂಡಿಸ್ತಾ ಇದೆ. ಆದರೆ ಈ ನಾಲಾಯಕ್ ತಿರುಬೋಕಿ ಟರ್ಕಿ ಮಾತ್ರ ತನ್ನ ಸೈನ್ಯವನ್ನ, ಆಯುಧಗಳನ್ನ ತಂದು ಪಾಕಿಸ್ತಾನದಲ್ಲಿ ಲ್ಯಾಂಡ್ ಮಾಡ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ಭಾರತ ಪಾಕಿಸ್ತಾನಕ್ಕೂ ಮೊದಲು ಈ ಟರ್ಕಿಯನ್ನ ಉಡಾಯಿಸಬೇಕು ಅಂತ ಅನ್ಸುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಒಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for watching.